ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಒಬ್ರಿಗೆ ತುಂಬಾ ದಿವಸದಿಂದ ತಲೆ ಸುತ್ತ ಬರ್ತಾನೆ ಇದೆ.
ಏನ್ ಬರ್ತಾ ಇದೆ?
ತಲೆ ಸುತ್ತು, ತಲೆ ಸುತ್ತು.
ತಲೆ ಸುತ್ತು. ತಲೆ ಸುತ್ತಿಗೆ ನನ್ನ ವಿಡಿಯೋದಲ್ಲಿ ಹೇಳಿನಿಲ್ಲಪ್ಪ, ಎರಡು ಹೆಬ್ಬೆರಳನ್ನ ಹಿಂಗ್ ಇಟ್ಬಿಟ್ಟು ಮೇಲೆತ್ತಿ.
ಅದನ್ ಮಾಡಿದೀನಿ, ಆದ್ರೂ ಮಾಡಿದ್ದು ಕಮ್ಮಿ ಆಗಿಲ್ಲ.
ಸರಿ ಮಾಡಿಲ್ಲ ಅಂತ.
<laughs> ಮತ್ತೆ ಬಿಪಿನೂ.
ತೊಂದ್ರೆ ಇಲ್ಲ. It's good. ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ, ಏನು ತೊಂದ್ರೆ ಇಲ್ಲ. ಅಗೇನ್ ನಾನು ಹೇಳ್ತೀನಿ, ಲಿವರ್ ಹೀಟ್ ಆಗಿರುತ್ತೆ, ಲಿವರ್ ಮೇಲೆ ಬ್ಲಾಕ್ ಹಚ್ಚಿ ಒಂದು ನೋಡಿ, ಆಕಾಶ ಇಲ್ಲಿ ಬ್ಲಾಕ್ ಹಾಕಿ, ವಾಯು ಇಲ್ಲಿ ಸ್ಕೈ ಬ್ಲೂ ಹಾಕಿ, ಪೃಥ್ವಿ ಇಲ್ಲಿ ಎಲ್ಲೋ ಹಾಕಿ. ಅಗೇನ್ ಹುಳಿ ತಿನ್ಬೇಡಿ.
ಹುಳಿ ತಿಂತಿಲ್ಲ ಹೇಳಿದೀನಿ, ಹುಳಿ ಎಲ್ಲ ತಿನ್ಬಾರ್ದು ಅಂತ ಹೇಳಿದೀನಿ. ಮೂರ್ ರೀತಿ ಪ್ರಾಬ್ಲಮ್ ಇದೆ ಅವ್ರಿಗೆ.
ತಲೆ ಸುತ್ತು,
ಕೋಲ್ಡ್ ಬಾಡಿ, ಹೊರಗಡೆ ಹೋಗ.
BP, ತಲೆ ಸುತ್ತು.
BP ಜಾಸ್ತಿ ಇದೆ.
BP.
ಮತ್ತೆ ತಲೆ ಸುತ್ತಿದೆ.
ಓಕೆ.
ಹೊರಗಡೆ ಹೋದ್ರೆ ವಾಕ್ ಮಾಡಿದ್ರು ತಲೆ ಸುತ್ತು ಅಂತ ಹೇಳ್ತಾರೆ.
ಇದೆಲ್ಲ ಪ್ರೆಷರ್.
ಮತ್ತೆ ಯೂರಿನ್ ಇನ್ಫೆಕ್ಷನ್ ಯಾವಾಗ್ಲೂ ಇರುತ್ತೆ.
ಪ್ರೆಷರ್. ಇದೆಲ್ಲ ಪ್ರೆಷರ್, ಇದೆಲ್ಲ ಹೀಟ್.
ಆದ್ರೆ ಅವ್ರ ಬಾಡಿ ಕೋಲ್ಡ್ ತುಂಬಾ. ನನ್ ಟಂಗ್ ಚೆಕ್ ಮಾಡ್ದೆ, ಫುಲ್ ವೈಟ್ ಇದೆ.
ದೇಹ ಕೇಳ್ತಾ ಇರತ್ತೆ. ಸಿ, ದೇಹ, ಸಿ, ಎಲ್ಲಾ ಕಡೆಗೂ ಹೀಟ್ ಇರ್ಬೇಕಂತ ಏನಿಲ್ಲ, ಎಲ್ಲಾ ಕಡೆ ಕೋಲ್ಡ್ ಇರ್ಬೇಕಂತ ಏನಿಲ್ಲ. That is the imbalance of the five element.
Okay.
ಓಕೆನಾ?
ಹಾ.
ಚೇಂಜಸ್ ಆಗುತ್ತೆ. ಓಕೆನಾ? ನೀವ್ ಇಷ್ಟು ಮಾಡಿದ್ರೆ ಸಾಕು. ಸ್ಕೈ ಬ್ಲೂ, ಯೆಲ್ಲೋ, ಅಗೇನ್ ಬೇಕಾದ್ರೆ ಬರೀ ಲೆಫ್ಟ್ ಹ್ಯಾಂಡಿಗೆ ಮಾತ್ರ ಪಿಂಕ್ ಹಾಕಿ. ಇಲ್ಲಿ pink, sky blue, black, yellow ಇಷ್ಟು ಹಚ್ಚಿದ್ರೆ ಸಾಕು, ಕಡಿಮೆ ಆಗತ್ತೆ. ಜೊತೆಗೆ ನೋಡಿ, ನಮ್ಮ ಎಲ್ಲರಿಗೂ ಕೇಳಿಸ್ಕೊಳ್ಳಿ, ಹೊಟ್ಟೆ ಗಟ್ಟಿ ಇರಬೇಕು. ಇನ್ the sense ಹೊಟ್ಟೆ ಚೆನ್ನಾಗಿರ್ಬೇಕು. ಇದೇ middle part of our body. ಇಲ್ಲಿಂದನೇ ಇಡೀ ದೇಹಕ್ಕೆ ನ್ಯೂಟ್ರಿಷನ್ ಹೋಗೋದು. ಇದೇ ಸರಿ ಇಲ್ಲ ಅಂದ್ರೆ ಏನೂ ಸರಿ ಇರಲ್ಲ. ಇದು ಸರಿ ಇಲ್ಲ ಅಂದ್ರೆ ತಲೆ ಸರಿ ಇರಲ್ಲ, ತಲೆ ಸರಿ ಇಲ್ಲ ಅಂದ್ರೆ ಇದು ಸರಿ ಇರಲ್ಲ.